ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಕೆಲವೊಬ್ಬರು ಹೇಳ್ತಾರೆ ಹಳ್ಳಿ ಜೀವನ ತುಂಬ ಸುಲಭ, ಯಾರ ಹಂಗೂ ಇಲ್ಲದೇನೆ ಹಳ್ಳಿಯಲ್ಲಿ ಏನು ಮಾಡ್ಬೋದು, ಆರಾಮಾಗಿ ಕೃಷಿ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಇರ್ಬೋದು ಅನ್ಕೋತೀರ. ಆದರೆ ಅಂಥವ್ರಿಗೊಂದು ಕಿವಿ ಮಾತು ಹೇಳ್ತೀನಿ, ಇಲ್ಲಿ ಹೊಗೆನೂ ಕೂಡ ಹಾಕಬೇಕಾಗತ್ತೆ. ಯಾಕೆ ಹೇಳಿ? ಸೊಳ್ಳೆ ಕಚ್ಚುತ್ತೆ. ಸೊ ಹಾಗಾಗಿ ನಮಗೆ ಸೊಳ್ಳೆ ಕಚ್ಚಿದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಮುನ್ಸಿಪಾಲ್ಟಿ ಗಾಡಿನೂ ಬರೋದಿಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲ್ ಕೂಡ ಯೂಸ್ ಮಾಡೋದಿಲ್ಲ. ನಾವು ಹಳ್ಳಿಯಲ್ಲಿರೋರು ಏನು ಮಾಡ್ತೀವಿ, ನಮ್ಮ ಅಡಿಕೆ ಸಿಪ್ಪೆ ಅಂತೂ ಇರುತ್ತೆ, ಕೆಂಡ ಅಂತೂ ಹಂಡೆ ಒಲೆಯಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಈ ರೀತಿಯಾಗಿರುವಂತಹ ಒಂದು ಪಾತ್ರೆನ ರೆಡಿ ಮಾಡಿಕೊಂಡು ಹೊಗೆನ ಹಾಕಿಬಿಟ್ರೆ ಆಯಿತು, ಸೊಳ್ಳೆನೂ ಇಲ್ಲ, ನುಸಿನೂ ಇಲ್ಲ. ಸೊ ಈ ರೀತಿ ನೀವು ಮಲೆನಾಡು ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಸೊ ಈ ರೀತಿ ಯಾರೆಲ್ಲ ಮಾಡಿದ್ದೀರಾ, ಯಾರೆಲ್ಲ ಇದನ್ನು ನೋಡಿದ್ದೀರಾ, ಇನ್ನು ಯಾರಿಗೆಲ್ಲ ಇದು ಹೊಸತು ಅನಿಸಿದೆಯಾ ಅಂಥವರೆಲ್ಲ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.